ಸರ್, ಇದು ಮಕ್ಕಳ ಸಂತೆಯನ್ನು ಕಾನ್ಸೆಪ್ಟ್ ಮಾಡಿದ ಉದ್ದೇಶ ಏನು ಸರ್ ಇದು?
ಉದ್ದೇಶ ಇಷ್ಟೇ, ಮಕ್ಕಳಿಗೆ ಹಣದ ಲೆಕ್ಕಾಚಾರದ ಬಗ್ಗೆ ಕಲ್ಪನೆಯನ್ನು ಮೂಡಿಸೋದು. ಅಂದರೆ ಅದಕ್ಕೆ ಪರಿಕಲ್ಪನೆ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಅಂದರೆ ಮಕ್ಕಳು ಏನೋ ಅಂದ್ಕೊಂಡಿರ್ತಾರೆ, ಇಲ್ಲಿ ಬಂದು ತಾನು ವ್ಯಾಪಾರ ವಹಿವಾಟು ಮಾಡೋದ್ರ ಮೂಲಕ ಹಣದ ಲೆಕ್ಕಾಚಾರವನ್ನು ಕಲಿತಾರೆ.
ಹಾಂ ಹಾಂ ಹಾಂ
ಉದಾಹರಣೆಗೆ ಆ ಮಕ್ಕಳು ತಂದಂತಹ ಪದಾರ್ಥಗಳ ಬೆಲೆ, ಮಾರಾಟವಾದಂತಹ ಬೆಲೆ, ಈ ದತ್ತಾಂಶಗಳನ್ನು ಅವರು ಕಲಿಯುವಂಥದ್ದು.
ಹಾಂ ಹಾಂ
ಸೊ ಅದರಲ್ಲಿ ಬಂದಂತಹ ಲಾಭ ಅಥವಾ ನಷ್ಟ, ಅಂದರೆ ಹಣದ ಲೆಕ್ಕಾಚಾರವನ್ನು ಮಾಡುವಂತಹ ಕಲ್ಪನೆಯನ್ನು ಮಕ್ಕಳಲ್ಲಿ ಪರಿಕಲ್ಪನೆಯನ್ನು ಮೂಡಿಸ್ಲಿಕ್ಕೋಸ್ಕರ ಈ ಒಂದು ಮಕ್ಕಳ ಸಂತೆಯನ್ನು ಆಯೋಜನೆ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ಅದು ಅಲ್ಲದೆ ಮಕ್ಕಳಿಗೆ ಈಗ ಸಾಂಬಾರಿಗೆ ಯಾವ್ಯಾವ ತರಕಾರಿ ಹಾಕ್ತಾರೆ ಅಂತಲೂ ಒಂದು ಗೊತ್ತಾಗುತ್ತೆ.
ಗೊತ್ತಾಗತ್ತೆ ತರಕಾರಿಗಳಲ್ಲಿರುವಂತಹ ಬಣ್ಣ, ಆ ತರಕಾರಿಗಳ ಗಾತ್ರ, ಒಂದೊಂದು ತರಕಾರಿಗಳ ಇನ್ನೊಂದು ತರಕಾರಿಗಿರುವಂತಹ ರುಚಿಯ ವ್ಯತ್ಯಾಸ.
ಹಾಂ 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 ಹೌದು. ಹಾಂ ಹಾಂ
ಸೊ 1 kg ಬದನೆಕಾಯಿ ಬರುವಂತಹ ಬದನೆಕಾಯಿಗಳ ಸಂಖ್ಯೆ, ಕ್ಯಾರೆಟು ಮತ್ತು ಬೀನ್ಸ್ನ ಹಾಕಿದಾಗ ಬಂದಂತಹ ಸಂಖ್ಯೆ, ನಮಗೆ ಆ ಗಾತ್ರದ ಜೊತೆಗೆ ಸಂಖ್ಯೆ.
ಹಾಂ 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 ಗಾತ್ರ ಗಾತ್ರ. ಹಾಂ ಹಾಂ ಸಂಖ್ಯೆ.
ಈಗ ಒಂದು 10 ಬದನೆಕಾಯಿ ಹಾಕಿದ್ರೆ ಒಂದು ಅರ್ಧ kg ಅಥವಾ 1 kg ಬಂದರೆ, ಒಂದು ಎಣಿಕೆಯ ಪ್ರಕಾರ ಹೋದಾಗ ಬೀನ್ಸು ಹೆಚ್ಚು ಕಡಿಮೆ 25, 30, 40 ಮೇಲೆ ಬರಬೇಕಾಗತ್ತೆ.
ಹಾಂ ಹಾಂ ಹೌದೌದು, ಬರುತ್ತೆ ಬರುತ್ತೆ.
ಸೊ ಆ ಗಾತ್ರದ ವ್ಯತ್ಯಾಸ ಕೂಡ ಮಕ್ಕಳಿಗೆ ತೂಕದ ವ್ಯತ್ಯಾಸ ಕೂಡ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಈ ಕಾರಣಕ್ಕೋಸ್ಕರ ಮಕ್ಕಳಲ್ಲಿ ಆ ಒಂದು ಚಿಕ್ಕ ಮಕ್ಕಳಲ್ಲೇ ಆ ಒಂದು ಕಲ್ಪನೆ ಪರಿಕಲ್ಪನೆ ಬಂದರೆ ಭಾಳ ಅನುಕೂಲ ಆಗುತ್ತೆ ಅನ್ನುವಂಥದ್ದು
ಹಾಂ ಹೌದು, ತುಂಬ ದೊಡ್ಡ ಮಟ್ಟದಲ್ಲೇ ಸಂತೆ ನಡೀತೈತೆ ಸರ್ ಇದು.
ನಡೀತಾ ಇದೆ. ಚಿಕ್ಕ ಮಕ್ಕಳಾದರೂ ಕೂಡ ಭಾಳ ವಿಶೇಷವಾಗಿ ಇಲ್ಲ, ಅವ್ರಿಗಾಗಲೇ ಒಂದು 2-3 ದಿನದ ಸೂಚನೆಗಳು ಕೊಟ್ಟಿದ್ವಿ.
ಹಾಂ, ಇದು ಎಷ್ಟು ದಿನದಿಂದ ಪ್ರಿಪ್ರೇಷನ್ ಈ ಥರ ಮಾಡ್ಕೊಂಡಿದ್ರಿ ಹಿಂಗೆ ಮಾಡ್ಬೇಕಂತ? ಹಾಂ
ಆದರೆ ಅವರು ಅದಕ್ಕೆ ಪೂರಕವಾಗಿ ಪೋಷಕರು ಏನೆಲ್ಲ ಬೇಕು ಮಕ್ಕಳಿಗೆ ಒದಗಿಸುವಂಥದ್ದು. ಕೆಲವರು ಏನು ಮಾಡಿದ್ದಾರೆ, ರೈತರು ತಾವೇ ಬೆಳೆಯುವಂತಹ ತರಕಾರಿಗಳು, ಸೊಪ್ಪುಗಳನ್ನ ಕೊಟ್ಟು ಕಳಿಸಿದ್ದಾರೆ.
ಹಾಂ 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 ಹಾಂ
ಇನ್ನು ಕೆಲವರು ಹಣ್ಣುಗಳನ್ನ ಕೊಟ್ಟು ಕಳಿಸಿದ್ದಾರೆ.
ಹಾಂ
ಸೊ ಇನ್ನು ಕೆಲವರು ಮಾರ್ಕೆಟ್ಗೆ ಹೋಗಿ ಖರೀದಿ ಮಾಡಿ ಅದನ್ನು ತಂದಂತಹ ಬೆಲೆಗಿಂತ ಹೆಚ್ಚು ಬೆಲೆಗೆ ಮಾರಾಟ ಮಾಡಲಿಕ್ಕೆ ಬೆಲೆ ನಿಗದಿ ಮಾಡ್ಕೊಂಡಿದ್ದಾರೆ.
ಹಾಂ. ನೀವು ಮಾಡಿರೋದ ಇದು? ಹಾಂ, ಏನಿದು? ಚುರ್ಮುರಿ. ಇದ್ಯಾರು ಮಾಡಿರೋದು? ನೀವು ಏನು ಮಾಡಿರೋದು ಇದು? ಇದು ಚುರ್ಮುರಿನೆಯಾ? ನೀನೇನು ಮಾಡಿದೀಯ?
ಚುರ್ಮುರಿ.
ನೀವು ಚುರ್ಮುರಿನೆಯಾ? ಎಲ್ಲ ಮನೇಲೆ ಮಾಡ್ಕೊಂಡ್ ಬಂದಿದ್ದ? ಇಲ್ಲಿ ಮಾಡಿದ್ದ?
ಇದೆಲ್ಲ ಮನೆ ಇಲ್ಲೇ ಕಟ್ ಇಲ್ಲಿ ಮನೇಲಿ ಕಟ್ ಮಾಡಿರೋದು.
ಹಾಂ, ಓಹೋ, ಹಂಗೆ.
ಇದು ಈಗ ಫ್ರೆಶ್ ಆಗಿ ಮಾಡಿರೋದು.
ಹಾಂ, ಯಾವುದೇ ಸೌದೆ ಇಲ್ಲದೆ ಹಂಗೆ ಮಾಡಿರೋದು ಇದು ಚುರ್ಮುರಿ. ಹಾಂ, ಮೊಸರು ಬಜ್ಜಿ ನೀವು ಮಾಡಿರೋದಾ? ಹಾಂ, ನೀನೇನು ಮಾಡಿದಿ? ನೀನು ಚುರ್ಮುರಿನಿಯಾ? ಯೋ, ಇದು ಚುರ್ಮುರಿ ಏಕ ಈ ಲೈನು? ಹಾಂ, ಚುರ್ಮುರಿ ಲೈನು ಇದು, ಚುರ್ಮುರಿ ಲೈನು.
ಆ ಚರ್ಮರಿಲ್ಲ ಏನಿದು?
ನೀನಾ?
Fruit salad.
Fruit salad ಏನೇನು ಹಾಕಿದ್ದಕ್ಕೆ?
ಮಾವಿನಕಾಯಿ,
ಹಾಂ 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 ದ್ರಾಕ್ಷಿ.
ಆಮೇಲೆ ಕಲ್ಲಂಗಡಿ, ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಆಮೇಲೆ ಆಪಲ್, ಸೇಬು.
ಹಾಂ ಹಾಂ. ಇದ್ಯಾವ ಸಲಾಡು?
ಕಲ್ಲಂಗಡಿ ಹಣ್ಣು.
ಕಲ್ಲಂಗಡಿ ಹಣ್ಣು. ಓಕೆ, ಪಪ್ಪಾಯ ಕಲ್ಲಂಗಡಿ ಹಣ್ಣು. Okay okay. ನಿಂದೇನ ಮಗ? ಸರ್ಬತ್ತು. ಏನೇನು ಹಾಕಿದೆ ಅದಕ್ಕೆ?
ನಿಂಬೆಹಣ್ಣು, ಸಕ್ಕರೆ, ನೀರು, ಏಲಕ್ಕಿ,
ನೀರು, ಒಂದು ಸ್ವಲ್ಪ ಸಾಲ್ಟು. ಹಾಂ, ಮಜ್ಜಿಗೆ.
ಮಜ್ಜಿಗೆ.
ಓ, ತಂಪು ಸಿಕ್ಕಾಪಟ್ಟೆ ಈಗ ಬಿಸಿಲಲ್ವಾ, ಅದಕ್ಕೆ ತಂಪು. ಹಾಂ, ನೀನೇನು ಮಾಡಿದ್ಯಪ್ಪ?
ಕಲ್ಲಂಗಡಿ ಹಣ್ಣು ಜ್ಯೂಸು.
ಕಲ್ಲಂಗಡಿ ಹಣ್ಣು ಜ್ಯೂಸು. ಹಾಂ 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 ಓಕೆ. ಮಗ ನೀನು?
ಹೆಸರು ಬೇಳೆ ಅನಾನಸ್.
ಹೆಸರುಬೇಳೆ ಬಜ್ಜಿ, ಅನಾನಸು. ಹಾಂ, ಸಖತ್ತಾಗದೆ ಕಾಂಬಿನೇಷನ್.
ಅಲ್ಲೊಂದ್ ಸ್ವಲ್ಪ ಇದೆ,
ಹಾಂ.
ಸ್ವಲ್ಪ ಈ ಕಡೆ.
ಇದ್ಯಾರು ನೀನು ಮಾಡಿರೋದಾ? ಏನು ಮಾಡಿದಿ? ಮೊಸರನ್ನನೇ ಮಾಡ್ಬಿಟ್ಟಿದ್ದಿ?
ಅವಲಕ್ಕಿ ಮೊಸರನ್ನ.
ಅವಲಕ್ಕಿ ಮೊಸರನ್ನ.
ಅವಲಕ್ಕಿ. ಅಂದ್ರೆ ಯಾವ್ದು ಬೇಯಿಸಿರೋದಿಲ್ಲ.
ಹಾಂ ಹಾಂ, ಆ ಜ್ಯೂಸ್ ಚೆನ್ನಾಗೈತೆ ಬಿಡು.
ಹಾ.
ಹಾಂ, ಫ್ರೂಟ್ ಜ್ಯೂಸು.
ಕರ್ಬೂಜ.
ಫ್ರೂಟ್ ಜ್ಯೂಸು, ಕರ್ಬೂಜ.
ಹಾ, ಅಲ್ಲಿ ಪಂಚಾಮೃತ.
ಹಾಂ. ನೀನು? ಓ, ನಾನು ತಿನ್ನಲ್ಲ ಅದು ಬ್ರೆಡ್. ಹಾಂ ಹಾಂ ಹಾಂ, ಓಕೆ, ಸೂಪರ್. ನೀನು?
ಹೆಸರುಬೇಳೆ.
ಹೆಸರುಬೇಳೆ, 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 ಮಜ್ಜಿಗೆ ಮೂರು ಥರ.
ಮಜ್ಜಿಗೆ, ಹಾ, ವಾ.
ಹಾಂ.
ನಿಂಬೆಹಣ್ಣು ಜ್ಯೂಸು.
ಏನೋ ಇದು? ನಿಂಬೆಹಣ್ಣು ಜ್ಯೂಸು, ಸಿಕ್ಕಾಪಟ್ಟೆ ಬಿಸಿಲು ಅಂತ.
ನಿಂಬೆಹಣ್ಣು ಜ್ಯೂಸು. ಹೆಸರುಬೇಳೆ ಬಂತೆ.
ಅವಲಕ್ಕಿ.
ಅವಲಕ್ಕಿ ಸ್ವೀಟು.
ಅವಲಕ್ಕಿ ಸ್ವೀಟು, ಅವಲಕ್ಕಿ ಸ್ವೀಟು.
ಕುಕುಂಬರ್ ಬೋಟು.
ಕುಕುಂಬರ್ ಬೋಟು, ಹೊಸ
ಬೋಟು.
ಹಾ, ಕುಕುಂಬರ್ ಬೋಟು.
ಥರ ಇದು. ಹಾಂ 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 ಹಾಂ, ಚೆನ್ನಾಗೈತೆ.
ದೋಣಿ ತರ ಕುಕುಂಬರ್ನ ಕಾನ್ಸೆಪ್ಟ್ ಮಾಡಿ ಒಳಗಡೆ ಬೀಜಗಳೆಲ್ಲ ತೆಗೆದು ಬೋಟ್ ತರ ಮಾಡಿರೋದು. ಕುಕುಂಬರ್ ಬೋಟ್ ಅಂತ ಹೊಸದು.
ಹಾಂ, ಇದೇನಾ ಇದು?
ನಿಪ್ಪಿಟ್ಟು ಮಸಾಲ.
ಮಸಾಲ, ನಿಪ್ಪಟ್ಟು ಮಸಾಲ.
ಹಾ, ಹಾ, ಇಲ್ಲಿದೆ ನಿಪ್ಪಟ್ಟು.
ಹಾಂ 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 ಹಾಂ, ನಿಪ್ಪಟ್ಟು ಮಸಾಲ. ಹಾಂ.
ಹಾ ಹಾ, ಇದು ವ್ಯಾಪಾರ ಈಗ ಶುರುವಾಯ್ತಪ್ಪ ಇಲ್ಲಿ.
ನೀನೇನು ಮಾಡಿದೀಯಾ?
ವ್ಯಾಪಾರ ಶುರುವಾಯ್ತು.
ಆ, ಚುರ್ಮುರಿ, ಮಾವಿನಕಾಯಿ ಇದು. ಎಲ್ಲ ಖಾಲಿನೇ ಆಗ್ಬಿಟ್ಟವೆ. ಸರ್ಬತ್ತು. ಹಾಂ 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 ಹಾಂ.
ವ್ಯಾಪಾರ ನಡೀತಾ ಇದೆ.
ವ್ಯಾಪಾರ ನಡೀತೈತೆ.
ವ್ಯಾಪಾರ ಈಗ ಶುರುವಾಗಿದೆ. ಇಲ್ಲೇ ಪಾನಿಪುರಿದೇ ಡಿಮ್ಯಾಂಡು.
ಹಾಂ ಹಾಂ ಹಾಂ. ಮಕ್ಕಳ ಸಂತೆ ಇದು ಬಂದು ನಡೆದಿದ್ದು ಈರೇಗೌಡನ ಕೊಪ್ಪಲು ಗ್ರಾಮದಲ್ಲಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಈರೇಗೌಡನ ಕೊಪ್ಪಲು ಅಂತಂದರೆ ನಮ್ಮೂರು. ಇದು ಪೂರ್ತಿ ಈ ಥರ ಒಂದು ಆಟ ಪಾಠ ಆಗಿರ್ಬೋದು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಆಗಿರ್ಬೋದು, ಪೂರ್ತಿ credit goes for Venkatesh sir. ಏಕೆಂತಂದರೆ ಈ ಮಟ್ಟಕ್ಕೆ ಹೋಗೋಕ್ಕೆ ನಮ್ಮ ಶಾಲೆ ಬಂದು ವೆಂಕಟೇಶ್ ಮಾಸ್ಟ್ರೇ ಕಾರಣ. ಅದಕ್ಕೋಸ್ಕರ ಧನ್ಯವಾದಗಳು.